ದೇವಸ್ಥಾನದಲ್ಲಿ ಶಾಂತಿ ಬೇಕು, ಹಣದ ಹವ್ಯಾಸ ಬೇಡ, ಭಕ್ತರ ಮನವಿ. ಹಿರೇಕುರುವತ್ತಿ ಬಸವೇಶ್ವರ ದೇವಸ್ಥಾನ, ಹೂವಿನ ಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆಯ ದೇವಸ್ಥಾನದ ಪೂಜಾರಿ ನಿತಿನ್ ಅವರ ವರ್ತನೆ ಬಗ್ಗೆ ಭಕ್ತರಲ್ಲಿ ತೀವ್ರ ಅಸಮಾಧಾನ. ಪೂಜಾರಿಯ ಮಾತುಗಳಲ್ಲಿ ಸಂಸ್ಕಾರ ಕಾಣದಿರುವುದು, ಭಕ್ತರೊಂದಿಗೆ ಅಗೌರವ ತೋರಿಸುವ ನಡವಳಿಕೆ ಮತ್ತು ಕಾಣಿಕೆಗೆ ಮಾತ್ರ ಪ್ರಾಮುಖ್ಯತೆ ನೀಡುತ್ತಿರುವ ಆರೋಪಗಳು ಕೇಳಿಬಂದಿವೆ. ಭಕ್ತರನ್ನ ಗೌರವಿಸುವ ಬದಲು ಹಣದ ಹಪಹಪಿಕೆ ಮಾತ್ರ ಕಾಣಿಸುತ್ತಿದೆ. ದೇವಸ್ಥಾನ ಪೂಜೆಗೆಂದೇನಾ ಅಥವಾ ದುಡ್ಡಿಗೋಸ್ಕರನಾ ಅನ್ನೋ ಪ್ರಶ್ನೆ. ದೇವಸ್ಥಾನವನ್ನ ಪಿತ್ರಾರ್ಜಿತ ಆಸ್ತಿಯಂತೆ ವರ್ತಿಸುತ್ತಿರುವ ಪೂಜಾರಿ ವಿರುದ್ಧ ಭಕ್ತರು ಆಕ್ರೋಶ ವ್ಯಕ್ತಪಡಿಸಿದ್ದು, ಮುಜರಾಯಿ ಇಲಾಖೆಯು ಈ ಬಗ್ಗೆ ಕಣ್ಣೆತ್ತಿ ನೋಡುವಂತಿಲ್ಲ ಎನ್ನುವುದು ಜನರ ಅಸಮಾಧಾನ. ದೇವಸ್ಥಾನದಲ್ಲಿ ಆಡುತ್ತಿದ್ದ ಆಟ, ನಡೆಸುತ್ತಿದ್ದ ದಾರಿ ಎಲ್ಲವೂ ಪೂಜಾರಿಯ ನಿಯಂತ್ರಣದಲ್ಲೇ ಇದೆ. ಕಮಿಟಿಯೇ ಇಲ್ಲ, ನಿಯಂತ್ರಣವೇ ಇಲ್ಲ, ಮುಜರಾಯಿ ಇಲಾಖೆ ನಿದ್ದೆಯಲ್ಲೇ ಇದೆ ಅನ್ಸುತ್ತೆ. ಭಕ್ತರ ನಂಬಿಕೆಗೆ ಧಕ್ಕೆ ಉಂಟು ಮಾಡುತ್ತಿರುವ ಇಂತಹ ಘಟನೆಗಳ ವಿರುದ್ಧ ಮುಜರಾಯಿ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂಬ ಬೇಡಿಕೆ ಇದೀಗ ಬಲವಾಗುತ್ತಿದೆ. ದೇವಸ್ಥಾನದಲ್ಲಿ ಶಿಸ್ತಿನ ನಿರ್ವಹಣೆ ಮತ್ತು ಮಾರ್ಗಸೂಚಿ ರೂಪಿಸುವ ಕೆಲಸ ತುರ್ತು ಅಗತ್ಯವಾಗಿದೆ ಎಂದು ಭಕ್ತರು ಆಗ್ರಹಿಸಿದ್ದಾರೆ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.